ನಮಸ್ಕಾರ ರೈತ ಬಾಂಧವರೇ, ನಿಮಗೆ ಗೊತ್ತಾ, ಸಹಜ ಸನ್ನಿವೇಶದಲ್ಲಿ ಕೀಟ ಮತ್ತು ರೋಗಗಳು ಬೆಳೆಗಳ ಮೇಲೆ ಯಾವುದೇ ರೀತಿ ಹಾನಿ ಉಂಟು ಮಾಡುವುದಿಲ್ಲ. ಆದರೆ ಅವುಗಳ ವಿರುದ್ಧ ಹೋರಾಟ ಮಾಡಲು ಬೆಳೆಗಳಲ್ಲಿ ಶಕ್ತಿ ಇರ್ಲಿಕ್ಕಂದ್ರೆ ಮಾತ್ರ ಅವುಗಳು ಬೆಳೆಗಳ ಮೇಲೆ ಹಾನಿ ಉಂಟು ಮಾಡ್ತವೆ. ಆದಾಗ್ಯೂ ದಾಳಿ ಏನಾದರೂ ಆಯ್ತಪ್ಪ ಕೀಟ ರೋಗಗಳಿಂದಂದರೆ ಆಗ ಕೂಡ ಸಸ್ಯಗಳು ಆ ರೋಗ ಕೀಟಗಳನ್ನು ಪ್ರತಿಬಂಧಿಸುವ ಅಥವಾ ಮಿತಿಗೊಳಿಸುವ ಒಂದು ಸಾಮರ್ಥ್ಯ ಹೊಂದಿರ್ತವೆ. ಇದನ್ನೇ ನಾವು ಪ್ರತಿರೋಧಕ ಶಕ್ತಿ ಅಥವಾ ನಿರೋಧಕ ಶಕ್ತಿ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ಬೆಳೆಗಳ ಆರೋಗ್ಯದ ಸ್ಥಿತಿಗಳು ಹೆಚ್ಚಿನ ರೀತಿಯಲ್ಲಿ ಮಣ್ಣಿನ ಫಲವತ್ತತೆ ಹಾಗೂ ಭೂ ಆರೋಗ್ಯವನ್ನು ಅವಲಂಬಿಸಿರುತ್ತದೆ. ಅದರೊಂದಿಗೆ ಮಣ್ಣಿನಲ್ಲಿ ಎಲ್ಲ ಪೋಷಕಾಂಶಗಳು ಸಮ ಪ್ರಮಾಣದಲ್ಲಿದ್ದಾಗ ಬೆಳೆಯು ಶಕ್ತಿಯುತವಾಗಿ ಬೆಳೆಯುವುದರಿಂದ ಸೋಂಕು ಹಾಗೂ ಪೀಡೆ ಹಾವಳಿ ಕಡಿಮೆ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಬೆಳೆಗಳಿಗೆ ಸೂಕ್ತವಾದ ಪೋಷಕಾಂಶಗಳು ಮತ್ತು ಅಗತ್ಯ ಪ್ರಮಾಣದಲ್ಲಿ ನೀರು ಒದಗಿಸುವಂತಹ ಹವಾಗುಣದ ಅಂಶಗಳು ಆರೋಗ್ಯಕರ ಬೆಳವಣಿಗೆಗೆ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಇವುಗಳಲ್ಲಿ ಯಾವುದಾದರೂ ಒಂದು ಅಂಶ ಬೆಳೆಗಳಿಗೆ ಸಮಂಜಸವಾಗಿರುವ ಸ್ಥಿತಿಯಲ್ಲಿರದಿದ್ದರೆ ಅಂತಹ ಬೆಳೆಯು ಕೀಟದ ಹಾವಳಿ ಹಾಗೂ ರೋಗ ಬಾಧೆಗೆ ಒತ್ತಡಕ್ಕೆ ಒಳಗಾಗುತ್ತದೆ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಒತ್ತಡವು ಬೆಳೆಯ ಯಾಂತ್ರಿಕ ಕೌಶಲ್ಯವನ್ನು ಕಡಿಮೆಗೊಳಿ ಕಡಿಮೆ ಮಾಡಿ ರೋಗ ಮತ್ತು ಕೀಟಗಳಿಗೆ ಸುಲಭವಾಗಿ ಗುರಿಯಾಗುವಂತೆ ಮಾಡುತ್ತದೆ. ಆದ್ದರಿಂದ ರೈತರು ಕೀಟ ಮತ್ತು ರೋಗಗಳನ್ನು ಕೀಟನಾಶಕ ಹಾಗೂ ಶಿಲೀಂಧ್ರನಾಶಕಗಳ ಮೂಲಕ ನಿಯಂತ್ರಿಸುವ ಬದಲಾಗಿ ಮುಖ್ಯವಾಗಿ ಬೆಳೆಗೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು, ನೀರು ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ಸರಿಯಾಗಿ ಗಿಡಗಳಿಗೆ ಒದಗುವಂತೆ ನೋಡಿಕೊಂಡರೆ ಆ ಮೂಲಕವಾಗಿ ಆ ಒಂದು ಬೆಳೆಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಆರೋಗ್ಯಕರವಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ಪಡೆಯಲು ಸಾಧ್ಯವಿರುತ್ತದೆ. ಕೃಷಿ ಸಂಬಂಧಿತ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.